ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my kitchen. ಇವತ್ತು ನಾವು ನಮ್ಮ ಕಿಚನಲ್ಲಿ ಇನ್ಸ್ಟೆಂಟಾಗಿ ರವೆ ತಟ್ಟೆ ಇಡ್ಲಿ ಮಾಡ್ತಾ ಇದ್ದೀವಿ. ತುಂಬ ಈಸಿಯಾಗಿ ಮತ್ತು ಬೇಗ ಮಾಡುವಂಥ ಒಂದು ರೆಸಿಪಿನ ನಾವು ಇವತ್ತು ತೋರಿಸ್ಕೊಡ್ತಾ ಇದ್ದೀವಿ. ತಡ ಮಾಡದೆ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಟೂ ಫಿಫ್ಟಿ ಎಮ್ ಎಲ್ ಅಂದರೆ ಒಂದು ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ಇಲ್ಲಿ ಸಣ್ಣ ರವೆ ಯೂಸ್ ಮಾಡ್ತಾ ಇದ್ದೀನಿ. ನೀವು ದಪ್ಪ ರವೆ ಬೇಕಾದರೂ ಇದ್ದರೆ ದಪ್ಪ ರವೆ ಕೂಡ ಯೂಸ್ ಮಾಡ್ಬೋದು. ನಿಮ್ಮ ಮನೇಲಿ ಯಾವ ರವೆ ಇರುತ್ತೆ ಆ ರವೆ ಇಟ್ಕೊಂಡು ನೀವು ಈ ರೆಸಿಪಿನ ಸ್ಟಾರ್ಟ್ ಮಾಡ್ಬೋದು. ಸೊ ನಾನು ಒಂದು ಕಪ್ಪು ರವೆಗೆ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ರುಬ್ಕೊಳ್ಬೇಕು. ಸೊ ಇದು ಚೆನ್ನಾಗಿ ಇಟ್ಟಿರಬೇಕು, ಯಾವುದೇ ಕಾರಣಕ್ಕೂ ಗಟ್ಟಿ ಗಟ್ಟಿ ಲಮ್ಸ್ ಎಲ್ಲ ಇರಬಾರ್ದು. ಈ ಥರ ಇಟ್ಟಾದಮೇಲೆ ನಾವಿಲ್ಲಿ ಒಂದು ಕಪ್ಪಷ್ಟು, ಸೇಮ್ ಕಪ್ ಒಂದು ಕಪ್ಪು ನಾವೇನು ರವೆ ತೊಗೊಂಡಿದ್ವಿ ಅದೇ ಮೆಷರ್ಮೆಂಟಲ್ಲಿ ಒಂದು ಕಪ್ಪಷ್ಟು ನಾವು ಮೊಸರು ಹಾಕ್ಕೊಳ್ತಾ ಇದ್ದೀವಿ. ನಾವಿಲ್ಲಿ ಗಟ್ಟಿ ಮೊಸರು ಯೂಸ್ ಮಾಡ್ತಾ ಇದ್ದೀವಿ. ನೋಡ್ಬೋದು ನೀವು ಎಷ್ಟು ಗಟ್ಟಿಯಾಗಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಸ್ವಲ್ಪ ಸೋಡಾ ಹಾಕ್ಕೊಬೇಕು. ಸೋಡಾ ನಾನು ಲಾಸ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಇದಕ್ಕೆ ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೀ ಸ್ಪೂನ್ ಅಚ್ಚ ಖಾರ ಪುಡಿ, ಸ್ವಲ್ಪ ಅರಿಶಿಣ ಪುಡಿ ಮತ್ತು ಸ್ವಲ್ಪ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ, ಕ್ಯಾರೆಟು ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಂಡು ಲಾಸ್ಟಿಗೆ ನಾನು ಸ್ವಲ್ಪ ಸೋಡಾ ಹಾಕ್ಕೊಳ್ತೀನಿ. ನಿಮಗೇನಾದರೂ ಪ್ಲೇನ್ ಇಡ್ಲಿ ಬೇಕು ಅನ್ನೋರು ಉಪ್ಪು ಹಾಕ್ಕೊಂಡಿದ್ದ ತಕ್ಷಣ ನೀವು ಸ್ವಲ್ಪ ಸೋಡಾ ಹಾಕ್ಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನು ಸ್ವಲ್ಪ ಫರ್ಮೆಂಟ್ ಆಗಲಿಕ್ಕೆ ಇಡಬೇಕು. ಈಗ ನೀವೆಲ್ಲ ತುಂಬ ವೀಡಿಯೋಸಲ್ಲಿ ನೋಡಿರ್ಬೋದು, ಇವಾಗೆಲ್ಲ ಈನೋ ಅದೆಲ್ಲ ಹಾಕ್ತಾ ಇದ್ದಾರೆ. ಬಟ್ ನಾನು ಇದರಲ್ಲಿ ಈನೋ ಹಾಕ್ಕೊಳ್ತಾ ಇಲ್ಲ. ಈನೋ ಹಾಕಿದ್ರೆ ಕೆಟ್ಟದು ಒಳ್ಳೆಯದು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅದು ಟೇಸ್ಟ್ ಸ್ವಲ್ಪ ಚೇಂಜ್ ಆಗುತ್ತೆ. ನಾನು ಈನೋ ಹಾಕಿ ಕೂಡ ನಾನು ಟ್ರೈ ಮಾಡಿದ್ದೀನಿ ಬೇರೆ ರೆಸಿಪೀಸ್ ಎಲ್ಲ. ಸೊ ನನಗೆ ಆ ಈನೋ ಫ್ಲೇವರ್ಸ್ ಅಷ್ಟಾಗಿ ಇಷ್ಟ ಆಗಲ್ಲ. ಬೇರೆ ಯಾವುದಾದ್ರೂ ಈ ಥರ ಪದಾರ್ಥ ಮಾಡಬೇಕಾದ್ರೆ ಆ ಈನೋ ಫ್ಲೇವರ್ ನಂಗೆ ಅಷ್ಟು ಇಷ್ಟ ಇಲ್ಲ. ಸೊ ನಾನು ಅದಕ್ಕೆ ಸ್ವಲ್ಪ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಈಗೊಂದು ಫಿಫ್ಟೀನ್ ಮಿನಿಟ್ಸ್ ಇದಕ್ಕೆ ಪ್ಲೇಟ್ ಮುಚ್ಚಿಟ್ಬಿಟ್ಟು ಎತ್ತಿಡಬೇಕು. ಸೊ ನಂತರ ಫಿಫ್ಟೀನ್ ಮಿನಿಟ್ಸ್ ನಂತರ ನಾವು ಬೇಕಾದರೆ ಇಡ್ಲಿದು ಚಿಕ್ಕ ಚಿಕ್ಕದು ಕಪ್ಸ್ ಎಲ್ಲ ಬರುತ್ತಲ್ಲ, ಅದಕ್ಕೆ ಕೂಡ ಹಾಕೋಬೋದು. ಇಲ್ಲಾಂದರೆ ಒಂದು ತಟ್ಟೆ ಇರೋದು ಯಾವುದಾದ್ರೂ ರೌಂಡ್ ಬೌಲ್ ಟೈಪ್ ಆ ಥರ ಇದ್ರೂ ಹಾಕ್ಕೊಳ್ಬೋದು. ನಾನಿಲ್ಲಿ ನಮ್ಮದು ಕೇಕ್ದು ಮೂರು ಮೋಲ್ಡ್ ಇದೆ. ಸೊ ಇದಕ್ಕೆ ಸ್ವಲ್ಪ ಎಣ್ಣೆ ಸವರು ಇಟ್ಟಿದ್ದೀನಿ, ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಮಗೆ ಬೇಗನೂ ಆಗುತ್ತೆ. ನಾನು ಎಲ್ಲ ಕಪ್ಸ್ಗೂ ಅಂದರೆ ಮೋಲ್ಡ್ಗೂ ಮೂರು ಮೂರು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈವನ್ ತರಕಾರಿ ಕೂಡ ಆಪ್ಷನಲ್, ನಿಮಗೆ ಯಾವ್ಯಾವ ತರಕಾರಿ ನಿಮಗೆ ಇಷ್ಟ ಇದೆ ಅದನ್ನೆಲ್ಲ ಹಾಕ್ಕೊಳ್ಬೋದು. ಈವನ್ ನೀವು ವೆಜಿಟೇಬಲ್ಸ್ ಎಲ್ಲ ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಮಾಡಿ ಅದನ್ನು ಕೂಡ ಹಾಕೊಬೋದು. ಇವಾಗ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಅವರು ವೆಜಿಟೇಬಲ್ಸ್ ಎಲ್ಲ ಸ್ವಲ್ಪ ತಿನ್ನಲಿಕ್ಕೆ ಹಿಂದೇಟು ಹಾಕ್ತಾರಲ್ಲ, ಸೊ ಅಂಥವ್ರಿಗೆ ನೀವು ಈ ಥರ ಎಲ್ಲ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಬಾಯ್ಲ್ ಮಾಡಿ ಹಾಕ್ಕೊಟ್ರೆ ಸೊ ಅವರಿಗೆ ನ್ಯೂಟ್ರಿಷನು ಸಿಗುತ್ತೆ, ಒಂದು ಒಳ್ಳೆ ಪದಾರ್ಥನೂ ಆಗುತ್ತೆ. ನಮ್ಮ ಹತ್ರ ಮಾಮೂಲಿ ಇಡ್ಲಿದೊಂದು ದೊಡ್ಡ ಪಾತ್ರೆ ಇದೆ. ಸೊ ನಾವು ಅದರಲ್ಲೇ ಯೂಶ್ವಲಿ ಮಾಡೋದು. ನೀವು ನೋಡ್ಬೋದು, ನಾನು ಸುಮಾರು ಇಡ್ಲಿ ವೀಡಿಯೋಸ್ ಎಲ್ಲ ನಾನು ಅದರಲ್ಲೇ ಮಾಡಿರೋದು. ಅದರಲ್ಲೊಂದು ಮಧ್ಯದಲ್ಲಿ ಒಂದು ಪ್ಲೇಟ್ ಬರುತ್ತೆ. ನಾನು ಇವಾಗ ಪ್ಲೇಟ್ನ ತೆಗೆದಿದ್ದೀನಿ. ಸೊ ಇದೊಂದು ಸಣ್ಣ ಸ್ಟ್ಯಾಂಡ್ನ ಇಟ್ಟಿದ್ದೀನಿ. ನೀರಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ.
ಸೊ ಅದು ಎಣ್ಣೆ ಹಾಕ್ಕೊಂಡಾಗ ಅದು ನೀರು ಜಾಸ್ತಿ ಹಬೆ ಜಾಸ್ತಿ ಬರಲ್ಲ, ಅದಕ್ಕೋಸ್ಕರ ಅದು ಎಣ್ಣೆ ಹಾಕ್ಕೊಂಡಿರೋದು. ಈಗ ನಾನು ಇದನ್ನು ಮೂರೂ ಅದೇ ಸ್ಟ್ಯಾಂಡ್ ಮೇಲೆ ಒನ್ ಬೈ ಒನ್ ಇಕ್ತಾ ಇದ್ದೀನಿ. ಸೊ ಇದೊಂದು forty to forty five minutes ನಾವು ಬಾಯ್ಲ್ ಆಗೋಕೆ ಇಡ್ತಾ ಇದ್ದೀವಿ. ಇಲ್ಲಿ ನಾನು ಫಸ್ಟ್ ಇದಕ್ಕೂ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ನಮ್ಮ ಹತ್ರ ಒಂದು ರೌಂಡದು ಸ್ವಲ್ಪ ಸಣ್ಣ ಸಣ್ಣದು ತೂತು ತೂತದೊಂದು ಪ್ಲೇಟ್ ಇತ್ತು, ಇದನ್ನು ಕೂಡ ಮುಚ್ಚಿ ಇಕ್ತಾ ಇದ್ದೀನಿ. ಈಗ ಇದು ನಾನು ವೀಡಿಯೋ ಏನು ತೋರಿಸ್ತಾ ಇದ್ದೀನಿ, ಇದು ಫಾರ್ಟಿ ಫೈವ್ ಮಿನಿಟ್ಸ್ ನಂತರದ ವೀಡಿಯೋ. ಸೊ ನಾನಿಲ್ಲಿ ಫಸ್ಟದೊಂದು ಇದು ನೋಡ್ತೀನಿ ಇಡ್ಲಿ ಆಗಿದೆಯಾ ಅಂತ. ಸೊ ಅದು ಫಸ್ಟ್ನೇದಾಗಿದ್ದರೆ ಆಬ್ವಿಯಸ್ಲಿ ಲಾಸ್ಟ್ನೇದು ಆಗಿರುತ್ತೆ ಅಂತಲೇ. ಸೊ ಇವಾಗ ನಾನೊಂದು ಸ್ಪೂನ್ ಹಾಕ್ಬಿಟ್ಟು ನೋಡ್ತೀನಿ, ಅದೇನಾದರೂ ಅಂಟ್ಕೊಂಡ್ರೆ ಹಿಟ್ಟಿಟ್ಟು ಥರ ಏನಾದರೂ ಇದ್ದರೆ ಇನ್ನೂ ಸ್ವಲ್ಪ ಹೊತ್ತು ಹಾಕ್ಬೇಕಂತ. ಬಟ್ ಇದು ಫಾರ್ಟಿ ಫೈವ್ ಮಿನಿಟ್ಸ್ಗೆ ಆಗೋಗಿತ್ತು ನೋಡಿ, ಇಲ್ಲಿ ಅಲ್ಲೇನು ಅಷ್ಟು ಅಂಟ್ಕೊಳ್ತಾ ಇಲ್ಲ. ಸೊ ಈಗ ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಆರ್ಲಿಕ್ಕೆ ಬಿಡ್ತೀನಿ. ಹಾಗೇ ಮಾ ತೆಗಿಲಿಕ್ಕೂ ಆಗಲ್ಲ. ಸೊ ಒಂದು ಟೆನ್ ಮಿನಿಟ್ಸ್ ನಂತರ ಇವಾಗ ಇದು ಒಂದೊಂದೇ ತೆಗೆದುಬಿಟ್ಟು ಸ್ವಲ್ಪ ಆರಲಿಕ್ಕೆ ಬಿಡ್ತಾ ಇದ್ದೀನಿ. ನಾವಿಲ್ಲಿ ಒಂದು ಮೋಲ್ಡಲ್ಲಿರೋದನ್ನ ನಾಲ್ಕು ಭಾಗ ಮಾಡಿದ್ದೀವಿ. ಯಾಕೆಂದರೆ ಅದು ನಾವು ಆಲ್ರೆಡಿ ಮೂರು ಮೂರು ಸ್ಕೂಪ್ ಹಾಕಿರ್ತೀವಲ್ಲ, ಸೊ ಜಾಸ್ತಿ ಅಂತ ಯಾರು ತಿನ್ನಲಿಕ್ಕೆ ಅಷ್ಟು ಇದಾಗಲ್ಲ. ಸೊ ಒಂದೊಂದು ಪೀಸ್ ಎಲ್ಲರೂ ಒಂದೊಂದು ತಿನ್ಬೋದು ಅಂತ. ಬಟ್ ಬಿಸಿ ಬಿಸಿನೇ ನಾವು ಕಟ್ ಮಾಡಲಿಕ್ಕೆ ಸ್ವಲ್ಪ ಆಗಲ್ಲ, ಯಾಕಂದರೆ ನಾವು ಬಿಸಿ ಬಿಸಿ ಕಟ್ ಮಾಡಿದ್ರೆ ಆವಾಗ ಅಂಟ್ಕೊಳ್ಳೋದೆಲ್ಲ ಸ್ವಲ್ಪ ಆಗುತ್ತೆ. ಈಗ ನೋಡಿ ನಿಧಾನಕ್ಕೆ ಈ ಥರ ತೆಗಿತಾ ಇದ್ದೀವಿ. ನಾವು ಎಣ್ಣೆ ಹಚ್ಚಿರೋದ್ರಿಂದ ಸ್ವಲ್ಪ ಈಸಿಯಾಗಿ ತೆಗಿಬೋದು. ಅಕಸ್ಮಾತ್ ಎಣ್ಣೆ ಏನಾದರೂ ಹಾಕಿಲ್ಲ ಅಂದರೆ ನಮಗೆ ಕಷ್ಟ ಆಗ್ತಿತ್ತು ಸ್ವಲ್ಪ ತೆಗಿಲಿಕ್ಕೆ. ಈಗ ನೋಡಿ ಸುಲಭವಾಗಿ ನಮಗೆ ಬಂದುಬಿಡ್ತು. ಈ ಥರ ಮಾಡಿ ಸ್ವಲ್ಪ ಬಗ್ಸಿದ ತಕ್ಷಣವೇ ಬಂದುಬಿಡ್ತು. ತರಕಾರಿ ಎಲ್ಲ ಹಾಕಿರೋದ್ರಿಂದ, ಅಂದರೆ ಇದು ಕ್ಯಾರೆಟ್ ಎಲ್ಲ ಹಾಕಿದ್ವಲ್ಲ, ಸ್ವಲ್ಪ ಸ್ಪೈಸಸ್ ಎಲ್ಲ ಹಾಕಿದ್ವಲ್ಲ, ಹಾಗೆ ತಿನ್ಬೋದು ಅಂತ ಅಂದ್ಕೊಂಡ್ವಿ. ಬಟ್ ತುಂಬ ಸ್ವಲ್ಪ ಡ್ರೈ ಅಂತ ಅನಿಸ್ತು. ಅದಕ್ಕೆ ನಾವು ಇದಕ್ಕೆ ಪನ್ನೀರ್ ಗ್ರೇವಿ ಜೊತೆ ಸರ್ವ್ ಮಾಡಿದ್ವಿ. ತುಂಬ ಟೇಸ್ಟಿಯಾಗಿತ್ತು ಹಾಗೂ ತುಂಬ ಸಾಫ್ಟಾಗಿ ಕೂಡ ಇತ್ತು. ನೀವು ಯಾರೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ಆ್ಯಸ್ ಯೂಶ್ವಲ್ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಷ್ಟೊಂದು ಜನ ಹೊಸ ಹೊಸ ವ್ಯೂವರ್ಸ್ ಬರ್ತಾ ಇದ್ದೀರಾ, ತುಂಬ thank you. ನಿಮ್ಮ ಸಪೋರ್ಟ್ ಹೀಗೇ ಇರಲಿ. ನೀವೇನಾದರೂ ನನ್ನ ವೀಡಿಯೋ ನೋಡಿಬಿಟ್ಟು ರೆಸಿಪಿ ಟ್ರೈ ಮಾಡ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಬೇರೆ ವೀಕ್ಷಕರಿಗೂ ಗೊತ್ತಾಗುತ್ತೆ ಯಾವ ಥರ ಬಂದಿದೆ, ಏನಾದರೂ ಮಾಡ್ಬೋದಿತ್ತಾ, ಇನ್ನು ಏನಾದರೂ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡ್ಬೋದಿತ್ತಾ ಅಂತ ಅವ್ರಿಗೂ ಗೊತ್ತಾಗುತ್ತೆ. ಸೊ ಇದು ಒಂಥರ ಇನ್ಫಾರ್ಮೇಷನ್ ಎಲ್ರಿಗೂ ಸ್ಪ್ರೆಡ್ ಮಾಡಿಕೊಂಡ್ರೆ ಒಳ್ಳೆಯದೇ ಅಲ್ವಾ. ಬಿಸಿ ಬಿಸಿಯಾಗಿ ತಿನ್ನಿ, ಎಂಜಾಯ್ ಮಾಡಿ. Thank you for watching my video. ಮತ್ತೆ ಹೊಸ ವೀಡಿಯೋಸ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ.